ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಮಾನ್ಸ. ನಾನಿವತ್ತು ಬೆಳಗ್ಗೆಯಿಂದನೇ vlog ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಅಂದರೆ ಚಿಕ್ಕಪೇಟೆಗೆ ಹೋಗಬೇಕು. ಸ್ವಲ್ಪ ಸೀರೆ ಪರ್ಚೇಸ್ ಮಾಡಬೇಕಿತ್ತು, ಯಾಕೆಂದರೆ ನಮ್ಮ ಚಿಕ್ಕಪ್ಪ ಅವ್ರ ಮನೆ ಗೃಹಪ್ರವೇಶ ಇದೆ. ಸೊ ಹಾಗಾಗಿ ನಮ್ಮ ಯಜಮಾನ್ರು ಮತ್ತು ನಾನು, ಅವ್ರ ಅಕ್ಕನೂ ಕೂಡ ಬರ್ತಿದ್ದಾರೆ. ಎಲ್ಲ ಒಟ್ಟಿಗೆ ಹೋಗಿ ಸೀರೆ ತೊಗೊಂಬರೋಣ ಅಂತ ಹೊರಟಿದ್ದೀವಿ. ಸೊ ಬೆಳಗಿನ ತಿಂಡಿಗೆ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಮಕ್ಕಳು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ಕೂಲ್ಗೆ ಹೋಗಿದ್ದಾರೆ. ಇನ್ನೇನು ಹತ್ತು ಹತ್ತುವರೆ ಆಗಿದೆ ಟೈಮ್ ಆಗಲೇ. ಇನ್ನೇನು ಅಕ್ಕನೂ ಕೂಡ ಬರ್ತಾರೆ. ಹೋಗಿ ನಾನು ಸ್ಯಾರಿ ತೊಗೊಂಡು ಬಂದು ನಿಮಗೆ ಹೇಗಿದೆ ಅಂತ ತೋರಿಸ್ತೀನಿ.
ಚಿಕ್ಕಪೇಟೆಗೆ ರೀಚ್ ಆಗಿ ನಾವು ಸ್ಯಾರಿ ಶಾಪ್ಗೆ ಹೋದ್ವಿ. ಆ್ಯಕ್ಚುಲಿ ನಾವು ಯಾವಾಗಲೂ ಇದೇ ಶಾಪ್ಗೆ ಬರೋದು. ಇಲ್ಲಿ ಸ್ಯಾರಿ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ ಅಂತ ಸ್ಯಾರೀಸ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ಅಕ್ಕ ಚಿಕ್ಕ ಮಗಳಿಗೆ ಡ್ರೆಸ್ನ ನೋಡಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಬೇರೆ ಕಡೆ ಶಾಪ್ಗೆ ಹೋದ್ವಿ. ಆದರೆ ನಮ್ಗೆ ಅಲ್ಲಿ ಯಾವುದು ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ತುಂಬಾ ವೆರೈಟೀಸ್ ಇತ್ತು, ಬಟ್ ಆದರೂ ನಮ್ಗೆ ಯಾವುದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಅಕ್ಕ ಮನೆ ಹತ್ರನೇ ಶಾಪಲ್ಲಿ ತೊಗೊತೀನಿ ಅಂತ ಹೇಳಿದ್ರು. ಅದಾದಮೇಲೆ ರಾಘವೇಂದ್ರ ಪ್ರಸನ್ನ ಹೋಟೆಲ್ಗೆ ಹೋಗಿ ಮಧ್ಯಾಹ್ನ ಊಟನ ಮುಗಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ವೈಟ್ ಪಲಾವ್ ಅಂತೂ ವಾವ್, ಸಖತ್ತಾಗಿತ್ತು. ನೀವೇನಾದರೂ ಚಿಕ್ಕಪೇಟೆಗೆ ಹೋದರೆ ಟ್ರೈ ಮಾಡಿ ಅಂತ ಹೇಳ್ತೀನಿ ನಾನು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಹತ್ರ ಬಂದ್ವಿ. ಹಾಗೆ ಮುದ್ದುನ ಕರ್ಕೊಂಬರೋಕ್ಕೆ ಅಂತ ನಾನು ಸ್ಕೂಲ್ ಹತ್ರ ಬಂದೆ, ಯಾಕಂದರೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಇವತ್ತು. ನೋಡಿ, ಇದೇ ನಾನು ತೊಗೊಂಡಿದ್ದಂಥ ಸ್ಯಾರಿ. ಗ್ರೀನ್ ಹಾಗೆ ಮರೂನ್ ಕಾಂಬಿನೇಷನ್ ನಾನು ತೊಗೊಂಡೆ. ಮರೂನ್ ಹಾಗೆ ಗ್ರೀನ್ ಕಾಂಬಿನೇಷನ್ ಅಕ್ಕ ತೊಗೊಂಡ್ರು. ತುಂಬಾ ಚೆನ್ನಾಗಿದೆ ಇದು. ಸ್ಯಾರಿನ ಪೂರ್ತಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಯಾರಿ ಪೂರ್ತಿ ಈ ಥರ ಸ್ಮಾಲ್ ಸ್ಮಾಲ್ ಬುಟ್ಟ ಬಂದಿದೆ. ತುಂಬಾ ಸಾಫ್ಟಾಗಿತ್ತು ಸ್ಯಾರಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ಕಲರ್ ಕಾಂಬಿನೇಷನ್ ಕೂಡ ನನ್ನ ಹತ್ರ ಈ ಕಲರ್ ಇರಲಿಲ್ಲ. ನೋಡಿ, ವೇರ್ ಮಾಡಿ ನೋಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇದ್ರ ಪಲ್ಲು ಕೂಡ ರಿಚ್ ಆಗಿದೆ. ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನು. ಹಾಗೆ ಇದು blouse piece. Blouse full plain ಇದೆ, ಅದಕ್ಕೆ ಈ ಥರ ಬಾರ್ಡರ್ನ ಕೊಟ್ಟಿದ್ದಾರೆ. ಕಡಿ ಬನಾರಸಿ ಆ್ಯಕ್ಚುಲಿ ಸ್ಯಾರಿ. ಇದು ಬಂದು ಅಕ್ಕ ಅವ್ರ ದೊಡ್ಡ ಮಗಳಿಗೆ ಅಂತ ತೊಗೊಂಡ್ರು. ಇದು ಜಾರ್ಜೆಟ್ ಮೆಟೀರಿಯಲ್ಲು, ಫ್ಯಾನ್ಸಿ ಸ್ಯಾರಿ. ಇದು ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ. ಅವಳು ಕೂಡ ಹೈಟ್ ಇದ್ದಾಳಲ್ವ, ಅವಳು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅವಳಿಗೆ. ಅದಾದಮೇಲೆ ಸೊಪ್ಪನ್ನ ತೊಗೊಂಡಿದ್ದೆ ನಾನು, ಸಂಜೆ ಮಸೊಪ್ಪು ಸಾರು ಮಾಡೋಣ ಅಂತ. ಅಕ್ಕ ಬಂದಿದ್ರಲ್ವ, ಹಾಗೆ ಸೊಪ್ಪನ್ನೆಲ್ಲ ಸೋಸ್ಕೊಂಡು ಬಿಡಿಸ್ಕೊಂಡ್ವಿ. ಆಮೇಲೆ ಅಕ್ಕನೂ ಮನೆಗೆ ಹೋದರು. ನಾನು ಅಪ್ಪುನ ಕರ್ಕೊಂಬರೋಣ ಅಂತ ಸ್ಕೂಲ್ ಹತ್ರ ಹೋದೆ. ಅವರಿಬ್ಬರು ಯಾವಾಗಲೂ ಅಷ್ಟೇ ರೋಡಲ್ಲಿ ಇಬ್ಬರು ಕೈ ಹಿಡ್ಕೊಂಡು ಚೆನ್ನಾಗಿ ನಡ್ಕೊ ಅವ್ರು ನಡ್ಕೊಂಬರೋದು ನೋಡ್ತಿದ್ರೇ ನನಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅವನು ಕೂಡ ಸ್ಕೂಲಿಂದ ಕರ್ಕೊಂಬಂದು ಅವನಿಗೆ ಸ್ವಲ್ಪ ಹೊಟ್ಟೆಗೆ ತಿನ್ನಿಸ್ಬಿಟ್ಟು ಸೊಪ್ಪನ್ನೆಲ್ಲ ತೊಳೆದು ಬೇಯಿಸಿಟ್ಕೊಂಬಿಡೋಣ, ಬೇಗ ಅಡುಗೆ ಮಾಡಿಬಿಟ್ಟು ರಾಯರ ಮಠಕ್ಕೆ ಹೋಗೋಣ ಅಂತ ಅಡುಗೆಗೂ ಕೂಡ ನಾನು ರೆಡಿ ಮಾಡ್ಕೊತಾ ಇದ್ದೆ. ಸೊಪ್ಪನ್ನ ಒಂದು ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳೆದು ಬೇಯಿಸ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಈ ಕಡೆ ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆನ ಮಾಡಿದೆ. ಆ್ಯಕ್ಚುಲಿ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ ಹೋಗ್ತೀನಿ ನಾನು ಸಂಜೆ. ರಾಯರನ್ನ ನೋಡ್ತಾ ಇದ್ರೇ ಒಂದು ಖುಷಿ ಸಂತೋಷ ಎಲ್ಲ ಆಗ್ತಿರುತ್ತೆ ನನಗಂತೂ. ಅದಾದಮೇಲೆ ಬಾಗಿಲಿಗೆ ನಾನು ದೀಪನ ಹಚ್ತೀನಿ. ಅಂದರೆ ಈ ಕಾರ್ತಿಕ ಮಾಸ ಮುಗಿಯೋವರೆಗೂ ಪ್ರತಿ ಡೈಲಿ, ಕೆಲವೊಬ್ಬರು ಸೋಮವಾರ ಶುಕ್ರವಾರ ಮಾತ್ರ ಹಚ್ತಾರೆ ಹಚ್ತೀವಿ ಅಂತ ಹೇಳ್ತಾರೆ. ಬಟ್ ನಾನು ಆ ತಿಂಗಳು ಪೂರ್ತಿ ಮನೇಲಿ ನಾನ್ ವೆಜ್ ಮಾಡೋದು ಇಲ್ಲ, ತಿನ್ನೋದು ಇಲ್ಲ. ಹಾಗೆ ಪ್ರತಿ ಡ ದಿನ ನಾನು ದೀಪನ ಹಚ್ತೀನಿ. ಅದಾದಮೇಲೆ ಸೊಪ್ಪು ಬೆಂದಿತ್ತು, ಅದನ್ನ ಈ ಥರ ಸೋಸ್ಕೊಂಡು ಅದನ್ನೆಲ್ಲ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಬೇಗ ಬೇಗ ಅಡುಗೆ ಮಾಡಿದ್ರೆ ಒಂದು ಹತ್ತು ನಿಮಿಷ ದೇವಸ್ಥಾನದಲ್ಲಿ ಆರಾಮಾಗಿ ಕೂತಿದ್ದು ಬರ್ಬೋದಲ್ವ. ಸೊ ಹಾಗಾಗಿ ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು, ಘಮ ಘಮ ಅಂತ ಇತ್ತು. ಆ ಟೇಸ್ಟ್ ಕೂಡ ಸಖತ್ತಾಗಿತ್ತು ಸಾಂಬಾರ್ದು. ಹಾಗೆ ಈ ಕಡೆ ರೈಸ್ಗೂ ಕೂಡ ಇಟ್ಕೊಂಡಿದ್ದೆ, ಬಂದರೆ ಬೇಗ ಮುದ್ದೆ ಮಾಡ್ಕೋಬೋದು ಅಂತ. ಅದಾದಮೇಲೆ ನನ್ನ ಮಗ ಹೂವು ಇತ್ತು ಮನೆಯಲ್ಲಿ, ಇವಾಗ ಅಲಂಕಾರ ಶುರು ಮಾಡಿರ್ತಾರೆ ಆ್ಯಕ್ಚುಲಿ ಮಠದಲ್ಲಿ. ಹಾಗಾಗಿ ನಾನು ಹೂವು ಕೊಟ್ಟು ಬರ್ತೀನಿ ಅಂತ ಅವನೇ ಇಸ್ಕೊಂಡು ಹೋದ ಪಾಪ. ಆಮೇಲೆ ಅಮ್ಮ ಬಂದರು, ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟು ಬರೋಣ ಅಂತ ಹೋದ್ವಿ. ಆ್ಯಕ್ಚುಲಿ ಇದು ನಮ್ಮ ಮನೆ ಹತ್ರನೇ ಇರೋದು. ಇವ್ರು ಇವಾಗ ಒಂದು ಸಿಕ್ಸ್ ಮಂತ್ಸ್ ಆಗಿದೆ ಅಷ್ಟೇ ಇಲ್ಲಿಗೆ ಬಂದು. ಸಖತ್ತಾಗಿದೆ ಇವ್ರ ಹತ್ರ ಎಲ್ಲ ಡಿಸೈನ್ಸು. ಇವರೇ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ ಕೂಡ ಮಾಡಿಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅವ್ರಿಗೆ ಕೊಟ್ಬಿಟ್ಟು ನಾನು ಮಾ ರಾಯರ ಮಠಕ್ಕೆ ಬಂದೆ. ಹೋಗ್ತಾ ಇದ್ದಂಗೆ ಕಲ್ಯಾಣ ಶ್ರೀನಿವಾಸ ಸ್ವಾಮಿ ದೇವರು ಇದ್ದಾರೆ, ಅಲ್ಲಿಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗಬೇಕು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಆ್ಯಕ್ಚುಲಿ ಇದು ನಮ್ಮ ಚಾಮರಾಜಪೇಟೆಯಲ್ಲಿರುವಂಥ ರಾಘವೇಂದ್ರ ಕಾಲೋನಿಲಿರೋ ರಾಘವೇಂದ್ರ ಸ್ವಾಮಿಗಳ ಮಠ ಇದು. ರಾಘವೇಂದ್ರ ಸ್ವಾಮಿನ ತೊಟ್ಲೆಲ್ಲ ಹಾಕಿ ತೂಗ್ತಾ ಇದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ನಿಜವಾಗ್ಲೂ ರಾಯರ್ನ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಗುರುವಾರ ಬಂತು ಅಂತಂದರೆ ನನಗೆ ಯಾವಾಗಲೂ ಅಷ್ಟೇ ಪಾಸಿಟಿವ್ ವೈಬ್ಸ್, ನನ್ನ ಮೈಂಡಲ್ಲಾಗಲಿ ನನ್ನ ಮನೆಯಲ್ಲಾಗಲಿ ಸಖತ್ತು ಪಾಸಿಟಿವ್ ಆಗಿರ್ತೀವಿ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ರಾಯರಿಗೂ ಕೂಡ ದೀಪನ ಹಚ್ತಾರೆ. ಹಾಗೆ ಇಲ್ಲಿ ರಾಯರ ವಿಗ್ರಹದ ಎದುರುಗಡೆನೆ, ಬೃಂದಾವನದ ಎದುರುಗಡೆ ಮುಖ್ಯ ಪ್ರಾಣ ದೇವರಿದ್ದಾರೆ, ಅಂದರೆ ಆಂಜನೇಯ ಸ್ವಾಮಿ. ಹಾಗೆ ಇಲ್ಲಿ ಹರಿಸ್ಕೊಂಡು ತೆಂಗಿನಕಾಯಿನೂ ಕೂಡ ಉರುಳಿಸ್ತಾರೆ.
ಹಾಗೆ ಮಠದ ಒಳಗಡೆ ಬಲಭಾಗದಲ್ಲಿ ಲಕ್ಷ್ಮೀ, ಶ್ರೀನಿವಾಸ ಹಾಗೆ ಪದ್ಮಾವತಿ ದೇವರಿದೆ. ಅದ್ರ ಬಲಭಾಗಕ್ಕೆ Rayaru ಬೃಂದಾವನ ಹಾಗೆ ವಿಗ್ರಹ ಇದೆ. ಮಹಾಮಂಗಳಾರತಿನೆಲ್ಲ ಮುಗಿಸ್ಕೊಂಡು ಅಕ್ಷತೆನ ಇಸ್ಕೊಂಡು ನಾನು ಪ್ರಸಾದ ಇಸ್ಕೊಂಡು ಮನೆ ಕಡೆ ಬಂದೆ. ಮೇಲೆ Rayaru ಸ್ತೋತ್ರ ಕೂಡ ಬರೆದಿದ್ದಾರೆ. ಹಾಗೆ ಪ್ರಸಾದ ಇವತ್ತು ಅವಲಕ್ಕಿನ ಕೊಟ್ಟಿದ್ರು, ಸಿಹಿ ಅವಲಕ್ಕಿ. ನಾನು ಮಠದಿಂದ ಬರೋ ಅಷ್ಟರಲ್ಲಿ ಪಾಪ ನನ್ನ ಮಗುಗೆ ಹೊಟ್ಟೆ ಹಸ್ದ್ಬಿಟ್ಟಿತ್ತು, ಅದೇ ಊಟ ಹಾಕ್ಕೊಂಡು ಮಾಡ್ತಾಯಿತ್ತು. ಪ್ರಸಾದ ತಂದಿದ್ನಲ್ವ, ಅವನಿಗೆ ಸಿಹಿ ಅವಲಕ್ಕಿ ಅಂದರೆ ಇಷ್ಟ, ಸೊ ನಾನು ತಿಂತೀನಿ ಅಂತ ಕೇಳ್ಬಿಟ್ಟು ಇಸ್ಕೊಂಡ. ಹಾಗೆ ಈ ಕಡೆ ಬಂದು ಮುದ್ದೆಗೆ ಇಟ್ಕೊಂಡಿದ್ದೀನಿ ನಾನು. ಮುದ್ದೆ ಮಾಡ್ಕೊಳ್ಳೋಕ್ಕೆ ನಾನು ಅನ್ನ ಇದ್ದರೆ ಅನ್ನ ಹಾಕ್ತೀನಿ, ಇಲ್ಲ ಅಂತಂದರೆ ಸ್ವಲ್ಪ ಅಕ್ಕಿ ನುಚ್ಚನ್ನ ಹಾಕ್ಕೊಂಡು ಮುದ್ದೆನ ಮಾಡ್ಕೋತೀನಿ. ಸಾಫ್ಟಾಗಿ ಚೆನ್ನಾಗಿರುತ್ತೆ ಮುದ್ದೆ. ಚೆನ್ನಾಗಿ ಗಂಟಿಲ್ದಂಗೆ ಚೆನ್ನಾಗಿ ಜಡಿದ್ಬಿಟ್ಟು ಎರಡು ಸತಿ, ಫಸ್ಟ್ ಒಂದು ಸತಿ ಜಡಿದ್ಬಿಟ್ಟು ಮತ್ತೆ ಬೇಯೋದಕ್ಕೆ ಇಟ್ಕೋಬೇಕು ಮುದ್ದೆನ. ಇಲ್ಲಾಂತಂದರೆ ಅದು ಚೆನ್ನಾಗಿ ಮುದ್ದೆ ಬೆಂದಿಲ್ಲ ಅಂತಂದರೆ ಅಂಟಿಸ್ತಾ ಇರುತ್ತೆ ಮುದ್ದೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ.
ಎಸ್, ಜಸ್ಟ್ ಇವಾಗ ತಾನೇ ಊಟನ ಮುಗಿಸಿ ನಾನು ಕೂಡ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಓಡಾಟ ಜಾಸ್ತಿ ಆಯ್ತಲ್ವ, ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನ್ನಿಸ್ತಿದೆ. ಸಾಂಬಾರಂತೂ ಸಖತ್ತಾಗಿತ್ತು, ನಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಸಾಂಬಾರ್ದು ವೀಡಿಯೋನ ನಾನು ಈಗಾಗಲೇ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ ಮಾಡ್ಕೊಳ್ಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.